Humanity is the best religion to mankind.
Karkala Nellikatte ನಿವಾಸಿ ವಿಧವೆ ವಿಜಯ ಕುಲಾಲ್ರವರ ಅಸಹಾಯಕ ಪರಿಸ್ಥಿತಿಯ ಚಿತ್ರಣವಿದು. ಈ ಒಂದು ಪುಟ್ಟ ಗುಡಿಸಲು ಮಾದರಿ ಮನೆಯಲ್ಲಿ ತಾಯಿ ಮಗಳ ವಾಸ. ಇದರಲ್ಲೇ ಅವರ ಪುಟ್ಟ ಚಾತಿಂಡಿಯ ಗೂಡಂಗಡಿ. ಮಾರ್ಗದ ಬದಿಯಲ್ಲಿರುವ ಈ ಗುಡಿಸಲು ಮನೆಗೆ ಶೌಚಾಲಯದ ವ್ಯವಸ್ಥೆನೂ ಇಲ್ಲವಾಗಿದೆ. ಮಗಳಿಗೆ ಸರಿಯಾಗಿ ಮಾತು ಬರಲ್ಲ, ಶಿಕ್ಷಣ ತಲೆಗೆ ಹಚ್ಚಲ್ಲ, ಆಕೆಯ ಆರೋಗ್ಯ ಚೆನ್ನಾಗಿಲ್ಲ, ಆಕೆಯನ್ನು ಒಬ್ಬಂಟಿಯಾಗಿ ಎಲ್ಲೂ ಕಳಿಸುವ ಹಾಗಿಲ್ಲ. ಆಕೆಯ ಜವಾಬ್ದಾರಿ ತಾಯಿಯ ಮೇಲಿದೆ. ಸರಕಾರಿ ಜಾಗದಲ್ಲಿ ಬ್ಯಾಂಕ್ ಸಾಲ ಮತ್ತು ಕೈ ಸಾಲ ಪಡೆದು ಇವರು ಹೊಸ ಮನೆ ಕಟ್ಟಲು ಆರಂಭಿಸಿ ಎರಡು ವರ್ಷಗಳಾದವು. ಮನೆ ಕಾಮಗಾರಿ ಕೊನೆಯ ಹಂತದಲ್ಲಿದೆ. ಆದರೆ ಎರಡು ವಾರಗಳ ಹಿಂದೆ ವಿಜಯ ಕುಲಾಲ್ರವರ ಗಂಡ ತೀರಿಕೊಳ್ಳುತ್ತಾರೆ. ಅವರೇ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದರು. ಕೂಲಿ ಕೆಲಸ ಮಾಡಿ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಶ್ರಮಜೀವಿಯಾಗಿದ್ದರು. ಅವರೇ ಬ್ಯಾಂಕ್ ಸಾಲದ ಕಂತು ಕಟ್ಟುತ್ತಿದ್ದರು. ಅವರ ಅಕಾಲಿಕ ಮರಣ ಈ ತಾಯಿ ಮಗಳನ್ನು ದುಃಖ ಸಾಗರದಲ್ಲಿ ಮುಳುಗಿಸಿದೆ. ಇವರೀಗ ಸಂಪೂರ್ಣ ಅಸಹಾಯಕರಾಗಿದ್ದಾರೆ. ಮನೆ ಕಾಮಗಾರಿ ಪೂರ್ಣಗೊಳಿಸುವ ಹಾಗೆಯೇ ಬ್ಯಾಂಕ್ ಸಾಲದ ಹೊರೆ ಈಗ ವಿಜಯ್ ಕುಲಾಲ್ರವರ ಹೆಗಲ ಮೇಲಿದೆ. ವಿಜಯ್ ಕುಲಾಲ್ರವರ ಅಸಹಾಯಕ ಪರಿಸ್ಥಿತಿ ಸಮಾಜದ ಮುಂದಿಟ್ಟಿದ್ದೇನೆ. ಅವರಿಗೆ ಸಮ್ ಸಮಾಜದ ಸಹಾಯಹಸ್ತ ಬೇಕಾಗಿದೆ. ತಾವು ವಸ್ತು ರೂಪದಲ್ಲೂ ಟೈಲ್ಸ್, ಪೇಂಟ್, ಎಲೆಕ್ಟ್ರಿಕಲ್ ಉಪಕರಣಗಳು ಇತ್ಯಾದಿ ನೀಡಿ ಸಹಕರಿಸಬಹುದಾಗಿದೆ. HUMANITY ಸಂಸ್ಥೆ ಇವರಿಗೆ ಸಹಾಯಹಸ್ತ ಚಾಚಲಿದೆ. ಪರರಲ್ಲಿ ಪರಮಾತ್ಮನನ್ನು ಕಂಡು ತಾವು ನಮ್ಮ ಜೊತೆ ಕೈ ಜೋಡಿಸುವುದಾದರೆ ವಾಟ್ಸಪ್ನಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.